ಹಾಯ್, ಹಲೋ, ನಮಸ್ಕಾರ, ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ಪಹಲ್ಗಾಂವ್ನಲ್ಲಿ ಮೊನ್ನೆ ದಾಳಿ ನಡೆದಿದೆ. ಅದರ ಪ್ರತಿಕಾರವಾಗಿ ಭಾರತ ಒಂದಷ್ಟು ನಿರ್ಧಾರಗಳನ್ನು ತಗೊಂಡಿದೆ. ಅದರಲ್ಲಿ ಮುಖ್ಯವಾದ ನಿರ್ಧಾರ ಏನಪ್ಪಾ ಅಂತಂದರೆ, ಸಿಂಧೂ ನದಿಯ ನೀರನ್ನು ನಾವು ಪಾಕಿಸ್ತಾನಕ್ಕೆ ಇನ್ಮೇಲೆ ಬಿಡೋದಿಲ್ಲ ಅನ್ನೋದು ಪ್ರಮುಖವಾದ ನಿರ್ಧಾರ. ಈ ಒಂದು ನಿರ್ಧಾರ ಬಂದ ನಂತರದಲ್ಲಿ ಪಾಕಿಸ್ತಾನ ಒಂದು ಕಡೆ ಕೆರಳಿ ಕೆಂಡ ಆಗ್ತಾ ಇದ್ರೆ, ಇನ್ನೊಂದು ಕಡೆ ಒಂದಷ್ಟು ಜನ ತಮ್ಮ ದೇಶವನ್ನೇ ಟ್ರೋಲ್ ಮಾಡ್ತಾ ಇದ್ದಾರೆ. ಅಂದರೆ ಪಾಕಿಸ್ತಾನದ ಜನ ಪಾಕಿಸ್ತಾನವನ್ನೇ ಟ್ರೋಲ್ ಮಾಡ್ತಾ ಇದ್ದಾರೆ. ಯಾರೋ ಒಬ್ಬರು ತಮ್ಮ ಬ್ಲಾಗಲ್ಲಿ ಬರ್ಕೊಂಡಿದ್ದಾರೆ, ಏನೇನು ಅಲ್ಲಿ ಟ್ರೋಲ್ ನಡೀತಾ ಇದೆ ಈ ಒಂದು ಇನ್ಸಿಡೆಂಟ್ನ ಆಧಾರದ ಮೇಲೆ ಅಂತ ಒಂದಷ್ಟು ಬರೆದಿದ್ದಾರೆ. ಸಖತ್ತಾಗಿ ಇದೆ, ಸಖತ್ ಫನ್ನಿ ಆಗಿದೆ, ಬನ್ನಿ ನೋಡ್ಕೊಂತ ಹೋಗೋಣ. ಯಾರೋ ಒಬ್ಬ ವ್ಯಕ್ತಿ ಸೋಪ್ ಹಚ್ಕೊಂಡು ಭಾರತದಿಂದ ಬೇಡ್ತಾ ಇದ್ದಾನೆ, ಭಿಕ್ಷೆ ಬಿಡ್ತಾ ಇದ್ದಾನೆ, ನನಗೆ ನೀರು ಕೊಡ್ರಪ್ಪ, ಸೋಪ್ ಹಚ್ಕೊಂಡಿದ್ದೀನಿ, ಸ್ನಾನ ಮಾಡೋಕ್ಕೆ ನೀರಿಲ್ಲ ಅಂತೇಳಿ ಯಾರೋ ಒಬ್ಬ ವ್ಯಕ್ತಿ ಭಿಕ್ಷೆ ಬಿಡ್ತಾ ಇರೋ ಅಥವಾ ಬೇಡ್ತಾ ಇರುವಂಥ ಮೀಮ್ಸ್ ಎಲ್ಲ ಹರಿದಾಡ್ತಾ ಇದೆ ಅಂತಲ್ಲಿ. ಹಾಗೆ ಇನ್ನೊಂದಷ್ಟು ಜನ ಪಾಕಿಸ್ತಾನದ ಜನ ಟ್ರೋಲ್ ಮಾಡ್ಕೊಳ್ತಾ ಇದ್ದಾರಂತೆ, ಭಾರತದವರೇ ನಮ್ಮ ಮೇಲೆ ದಾಳಿ ಮಾಡಿ, ಪ್ಲೀಸ್ ದಾಳಿ ಮಾಡಿ, ಯಾಕಂದರೆ ನಾವು ಇಡೀ ಪ್ರಪಂಚದ ಅರ್ಧದಷ್ಟು ದೇಶಗಳಲ್ಲಿ ನಾವು ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಅವ್ರಿಗೆ ಕೊಡೋ ಸಾಲನಾರ ತಪ್ಪತ್ತೆ, ಅದ್ರ ಜೊತೆಗೆ ಅವ್ರ ಹತ್ರ ನಾವು ಬೇಡ್ಕೊಳ್ತಾ ಇದ್ದೀವಿ, ನಮ್ಮ ಸಾಲ ಮನ್ನಾ ಮಾಡಿರಿ, ಸಾಲ ಮನ್ನಾ ಮಾಡಿರಿ ಅಂತ ಬೇಡ್ಕೊಳ್ತಾ ಇದ್ದೀವಿ, ನೀವು ದಾಳಿ ಮಾಡಿ ನಮ್ಮನ್ನು ವಶಪಡಿಸ್ಕೊಂಡು ಪಾಕಿಸ್ತಾನ ಭಾರತದ ಭಾಗವಾಗ್ಬಿಟ್ರೆ ನಾವು ಸಾಲ ಕಟ್ಟೋದಾರ ತಪ್ಪಿಬಿಡತ್ತೆ, ಭಿಕ್ಷೆ ಏನು ಅದ್ರ ಜೊತೆಗೆ ಏನು ಸಾಲ ಮನ್ನಾ ಮಾಡ್ರಿ ಅಂತ ಕೇಳೋದು ತಪ್ಪು ಬಿಡತ್ತೆ ಅಂತ ಒಂದಷ್ಟು ಜನ ಮೀಮ್ಸ್ ಮಾಡ್ತಾ ಇದ್ದಾರಂತೆ. <laughs> ಎಂಥ ದುರದೃಷ್ಟ ನೋಡಿ, ಇದೆಲ್ಲ ಬೇಕಾ ಈ ದೇಶಕ್ಕೆ ಅಂತೇಳಿ. ಇನ್ನೊಂದಷ್ಟಿದೆ, ಮತ್ತೆ ಹೇಳ್ತೀನಿ ಬನ್ನಿ. ಏನಪ್ಪಾ ಅಂತಂದರೆ, ಭಾರತದವರೇ ನೀವು ದಾಳಿ ಮಾಡೋದಾದರೆ ಪ್ಲೀಸ್ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ಒಳಗಡೆ ದಾಳಿ ಮಾಡಿ, ಆರು ಗಂಟೆ ನಂತರ ನಮ್ಮ ಮೇಲೆ ದಾಳಿ ಮಾಡಬೇಡಿ, ಯಾಕಂದರೆ ನಮಗೆ ಕರೆಂಟ್ ಇಲ್ಲ, ಸಿಂಧು ನದಿ ಈಗ ನೀರು ಬೇರೆ ಬಿಡ್ತಾ ಇಲ್ಲ ನೀವು, ಇನ್ನೂ ನಮ್ಮಲ್ಲಿ ಕರೆಂಟ್ ಇರೋದಿಲ್ಲ, ಹಂಗಾಗಿ ಕತ್ಲಲ್ಲಿ ಯಾಕೆ ದಾಳಿ ಮಾಡ್ತೀರಿ, <laughs> ಬೆಳಗ್ಗೆ ಬೆಳಕಿದ್ದಾಗ ದಾಳಿ ಮಾಡ್ಕೊಳ್ರಿ ಅಂತ ಒಂದಷ್ಟು ಜನ ತಮ್ಮ ದೇಶವನ್ನೇ ಅಪಹಾಸ್ಯ ಮಾಡ್ತಾವ್ರಂತೆ. ಅದಕ್ಕೆ ರಿಲೇಟೆಡ್ ಆಗಿ ಇನ್ನೊಬ್ರು ಕೆಲವರು ಕಮೆಂಟ್ ಮಾಡಿದಾರಂತೆ, ಭಾರತ ಪಾಕಿಸ್ತಾನ ಯುದ್ಧನ ದುಬೈಯಲ್ಲಿ ಇಟ್ಕೊಂಡ್ರೆ ಹೆಂಗೆ, ಯಾಕಂದರೆ ಇಲ್ಲಿ ಕರೆಂಟ್ ಇಲ್ಲ, ನಮ್ಮದು ಆರ್ಥಿಕ ಪರಿಸ್ಥಿತಿ ಬೇರೆ ಕಂಗೆಟ್ಟು ಹೋಗ್ಬಿಟ್ಟಿದೆ, ಈ ಯುದ್ಧನ ಸುಮ್ಮನೆ ನಮ್ಮ ಗಡಿಯಲ್ಲಿ ಇಟ್ಕೊಳ್ಳೋದಕ್ಕಿಂತ ದುಬೈಯಲ್ಲಿ ಇಟ್ಕೊಳ್ರಿ ಚೆನ್ನಾಗಿರತ್ತೆ ಅಂತ ಹೇಳ್ತವ್ರಂತೆ. ಅದ್ರ ಜೊತೆಗೆ ಇನ್ನೊಂದಷ್ಟು ಜನ ತಮ್ಮ ದೇಶದ ಬಗ್ಗೆ ಏನು ಟ್ರೋಲ್ ಮಾಡ್ಕೊಳ್ತಾವ್ರಂದ್ರೆ, ಭಾರತ ನಮಗೇನು ಸಿಂಧೂ ನದಿ ನೀರು ಕೊಡಲೇಬೇಕು ಅಂತೇನಿಲ್ಲ, ಯಾಕಂದರೆ ನಮಗೆ ಹಸಿವು, ಬಾಯಾರಿಕೆ, ನಿದ್ರೆ, ಕತ್ಲೆ ಇವೆಲ್ಲವೂ ಅಭ್ಯಾಸ ಆಗೋಗ್ಬಿಟ್ಟಿದೆ. ಭಾರತ ನಮಗೇನು ಹೊಸದಾಗಿ ಏನು ಪನಿಷ್ಮೆಂಟ್ ಕೊಡ್ತಾ ಇಲ್ಲ, ನಮ್ಮ ದೇಶ ಆಲ್ರೆಡಿ ನಾವು ನಮಗೆ ಪನಿಷ್ಮೆಂಟ್ ಕೊಡ್ತಾನೇ ಇದೆ, ಇದೇನು ಹೊಸದಲ್ಲ ಅಂತ ಕೆಲವರು ಕಮೆಂಟ್ ಮಾಡ್ತಾವ್ರಂತೆ, ಕೆಲವರು ಟ್ರೋಲ್ ಮಾಡ್ತಾವ್ರಂತೆ. ಇದು ಪಾಕಿಸ್ತಾನದ ಪರಿಸ್ಥಿತಿ. ಇನ್ನೊಂದು ದೇಶದ ಹಂಗಲ್ಲಿದ್ಕೊಂಡು ಇನ್ನೊಬ್ಬರ ಭಿಕ್ಷೆಯಲ್ಲಿ ಬದುಕ್ತಾ ಇರ್ತಕ್ಕಂಥ ಒಂದು ದೇಶ ಇನ್ನೊಂದು ದೇಶಕ್ಕೆ ಆ ನಾಡಿ ಟಾರ್ಚರ್ ಕೊಡ್ತದೆ, ಸುಮ್ಮ ಸುಮ್ಮನೆ ಕಾಲು ಕೆರ್ಕೊಂಡು ಜಗಳ ಮಾಡ್ತದೆ ಅಂತಂದರೆ ಸುಮ್ಮನೆ ಬಿಡಬೇಕಾ, ಯೋಚನೆ ಮಾಡಿ. ಮೊನ್ನೆ ಪಾಕಿಸ್ತಾನಕ್ಕೆ ನಮ್ಮ ಕನ್ನಡಿಗರು ಒಬ್ಬರು ಭೇಟಿ ಕೊಟ್ಟಿದ್ದಾರೆ. ಅವರ ವೀಡಿಯೋಗಳನ್ನು ಕೂಡ ನೋಡ್ತಾ ಇದ್ದೆ. ಏನು ಸಿಟಿ, ಏನು ಗಲೀಜು, ಅಲ್ಲಿ ಏನು ವ್ಯವಸ್ಥೆ, ಹಾಂ ನಮ್ಮ ಯಾವುದೋ ಒಂದು ರಾಜ್ಯದ ಯಾವುದೋ ಒಂದು ನಗರದ ಸ್ಲಮ್ ಇದ್ದಂಗಿದೆ. ಅದರ ಇಂಪಾರ್ಟೆಂಟ್ ಏನು ಹಾರ್ಟ್ ಆಫ್ the city ಅಂತೀವಲ್ಲ, ಆ ಥರದ ಸಿಟಿಗಳ ಪರಿಸ್ಥಿತಿ ಹಾಗಿದೆ. ನಮ್ಮಲ್ಲಿ ಸ್ಲಮ್ ಇದ್ದಂಗಿದೆ. ನಮ್ಮ ಗ್ಲೋಬಲ್ ಕನ್ನಡಿಗ ಅನಿಸುತ್ತೆ, ಅವರು ಹೋಗಿ ಬಂದಿದ್ದಾರೆ. ಆ ವಿಡಿಯೋಗಳನ್ನು ನೋಡಿದರೆ ಪಾಪ ಪಾಕಿಸ್ತಾನದ ಬಗ್ಗೆ ನಾನು ಎಸ್ಪೆಷಲಿ ಅವ್ರು ಹೆಂಗೆ ಡೆವಲಪ್ ಆಗಿದ್ದಾರೆ, ನಮ್ಮ ದೇಶ ನಮ್ಮ ದೇಶಕ್ಕಿಂತ ಅದ್ಭುತವಾಗಿ ಏನಾದರೂ ಡೆವಲಪ್ಮೆಂಟ್ ಆಗಿದೆಯಾ ಅವ್ರ ದೇಶ ಅಂತ ನೋಡ್ತಾ ಇದ್ದೆ ಅವ್ರ ವೀಡಿಯೋಗಳನ್ನು. ಇದಾವೆ. ಆ ಕೆಸರಲ್ಲಿ ಗಾಡಿಗಳನ್ನ ಎಳ್ಕೊಂಬರ್ತಾವ್ರೆ, ಆ ಕೆಸರಲ್ಲೇ ತಿಂತವ್ರೆ, ಆ ಕೆಸರಲ್ಲೇ ಅದು ಇದು ಅದು ಇದು ಮಾಡ್ಕೊಂಡು ಓಡಾಡ್ತವ್ರೆ. ಶಿವ ಶಿವ ಶಿವ, ಅಯ್ಯೋ ಪಾಪ ಅನ್ನಿಸ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವರು ಅದನ್ನೇ ನಂಬಿದ್ದಾರೆ. ಅಲ್ಲಿನ ಜನ ಭಯೋತ್ಪಾದನೆಯನ್ನೇ ಸಪೋರ್ಟ್ ಮಾಡೋದ್ರಿಂದ ಮಿಲಿಟರಿಯವರು ಅದರ ಮೇಲೇ ರಾಜಕೀಯವನ್ನು ಮಾಡ್ತಾರೆ. ಯಾಕಂದರೆ ಭಯೋತ್ಪಾದನೆಯನ್ನು ಬಿಟ್ಟರೆ ಅವರಿಗೆ ಬೇರೆ ಆಹಾರ ಇಲ್ಲ, ಅನ್ನ ಇಲ್ಲ, ಉಸಿರಿಲ್ಲ, ಗಾಳಿ ಇಲ್ಲ, ಮತ್ತೊಂದಿಲ್ಲ. ಅವರ ಉಸಿರೇ ಭಯೋತ್ಪಾದನೆ. ಹಾಗಿರುವಾಗ ಯಾರು ತಾನೇ ಏನು ಮಾಡೋಕ್ಕಾಗತ್ತೆ? ಇರೋ ಬರೋ ದುಡ್ಡೆಲ್ಲ ಅಲ್ಲಿ ಖರ್ಚು ಮಾಡಿದರೆ ಇನ್ನೇನು ತಾನೇ ಮಾಡೋಕ್ಕಾಗತ್ತೆ? ಅವರ ಹಣೆ ಬರ. ಈ ಪಾಕಿಸ್ತಾನಿಯರು ತಮ್ಮ ದೇಶದ ಬಗ್ಗೆನೇ ಟ್ರೋಲ್ ಮಾಡ್ಕೊಳ್ತಾ ಇರೋದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಸಿಗ್ತಾ ಇರೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಸಿ ಯು, ನಮಸ್ಕಾರ ಕರ್ನಾಟಕ.